ನಮಸ್ತೆ, ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಮಂಜುನಾಥ್. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯೊಬ್ಬರಿದ್ದಾರೆ. ರಂಗಭೂಮಿ, ರಂಗಭೂಮಿಯಿಂದ ಕಿರುತೆರೆ, ಕಿರುತೆರೆಯಿಂದ ಬೆಳ್ಳಿತೆರೆ ಎಲ್ಲ ಕಡೆ ಕೂಡ ತನ್ನ ಆರ್ಭಟವನ್ನ ತೋರಿಸ್ತಾ ಇರುವಂತಹ ಸಹನಟ, ನಾಯಕ ನಟ, ಖಳನಟ ಎಲ್ಲಾ ಪಾತ್ರಗಳಲ್ಲೂ ಕೂಡ ಆವರಿಸಿಕೊಳ್ತಾ ಇರುವಂತಹ ವರ್ಧನ್ ಅವರು ನಮ್ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you madam.
ಹೇಗಿದ್ದೀರಿ?
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ತುಂಬಾ ಚೆನ್ನಾಗಿದ್ದೀನಿ. ಓಕೆ, ಈಗ ನಾನು ನನ್ನ ಲೈಫ್ ಅಂತ ಹೇಳಿದ್ರೆ ಕಂಪ್ಲೀಟ್ ನಿಮ್ಮ ಜೀವನ ಹೇಗೆ ಆಗ್ತಾ ಇದೆ, ಮುಂಚೆ ಹೇಗಿತ್ತು, ಸದ್ಯ ಯಾವೆಲ್ಲ ಆಪ್ಷನ್ಸ್ ಸಿಕ್ಕಿದೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾತನಾಡ್ತಾ ಹೋಗೋಣ. ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಗೊತ್ತಿರೋ ಹಾಗೆ ನೀವು ರಂಗಭೂಮಿಯಿಂದ ಬಂದಂತವ್ರು. ಯಾಕೆ ರಂಗಭೂಮಿನ ಆಯ್ಕೆ ಮಾಡ್ಕೊಂಡ್ರಿ? ಸಾಕಷ್ಟು ಜನ ನಟರು ನೋಡ್ತೀವಲ್ಲ ಇವತ್ತು, ಆ ಏನೋ ಆಕ್ಟಿಂಗ್ ಅಲ್ಲಿ ಕಲ್ತಿದ್ದೀನಿ ಅಂತ ಹೇಳಿದ್ರೆ ನಾನು ರಂಗಭೂಮಿಯಿಂದ ಬಂದಿದ್ದಕ್ಕೆ ಇದೆಲ್ಲ ಸಾಧ್ಯ ಆಯ್ತು ಅಂತ ಹೇಳ್ತಾರೆ. ಯಾಕೆ ರಂಗಭೂಮಿ ಆಯ್ಕೆ ಅಂತ?
ಇಲ್ಲ, ನಂಗೆ ನಾನು ಬಿಗಿನಿಂಗ್ ಸೀರಿಯಲ್ ಓಪನಿಂಗ್ ಆಕ್ಟ್ ಮಾಡಕ್ ಬಂದಾಗ ಒಂದ್ ಸ್ವಲ್ಪ ಅಂದ್ರೆ ಆಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು. ಅಂದ್ರೆ ನೀವು ಮಾಡ್ತಾ ಮಾಡ್ತಾ ಅದು ಚ- ಆಗುತ್ತೆ, ಬಟ್ ಬಿಗಿನಿಂಗ್ ಓಪನಿಂಗ್ ಎಲ್ಲ ಏನಾಗುತ್ತೆ, ನಮ್ಮ ತರ ಹಳ್ಳಿ ಹುಡುಗರಿಗೆ ಏನಾಗುತ್ತೆ ಅಂದ್ರೆ ಭಾಷೆ ಮೇಲೆ ಹಿಡಿತಾ ಅದೆಲ್ಲ ಸ್ವಲ್ಪ ಸಮಸ್ಯೆ ಇರುತ್ತೆ.
ಹ್ಮ್ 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 ಹ್ಮ್
ಓಪನಿಂಗ್ ಇಂಡಸ್ಟ್ರಿಗೆ ಬಂದಾಗ ನಮ್ಮ ಲ್ಯಾಂಗ್ವೇಜ್ ಅಂದ್ರೆ ಕನ್ನಡನೇ ಬೇರೆ ತರ ಮಾತಾಡ್ತಿರ್ತೀವಿ ನಾವು ಊರೆಲ್ಲ.
ಬೇರೆ ತರ ಇರುತ್ತೆ. ಹ್ಮ್ ಹ್ಮ್ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೋದ್ರೆ ಬೇರೆ ಬೇರೆ ತರನೇ ಲ್ಯಾಂಗ್ವೇಜಸ್ ಇರುತ್ತೆ.
ಈ ನಮ್ಮ ತೀರ್ಥಹಳ್ಳಿ ಹಾ ನಮ್ಮ ಊರಿಗೆ ಹೋದ್ರೆ ನಾವು ಮಾತಾಡೋದು ಬೇರೆ ತರ, ಎಂತದ ಮರೆ ಹೋತೇನ ಬತ್ತಿಯನ ಈ ತರ ಮಾತಾಡ್ತೀವಿ.
ಓಕೆ. ಹ್ಮ್ ಹಾ ಹಾ ಹಾ
ಲ್ಯಾಂಗ್ವೇಜ್ ಮೇಲೆ ಹಿಡಿತಾ ಅದೆಲ್ಲ ಬಿಗಿನಿಂಗ್ ಒಂದು ಸೀರಿಯಲ್ ನಂಗೆ ಸಮಸ್ಯೆ ಆಯ್ತದು.
ಹ್ಮ್
ಆಮೇಲೆ ಯಾರೋ ಸ್ನೇಹಿತರು ಸಜೆಸ್ಟ್ ಮಾಡ್ರು, ಇಲ್ಲ ನಾಟಕ ಮಾಡು ಅಂತೇಳಿ.
ಹ್ಮ್ ಹ್ಮ್
ನಾ ನಾಟಕ ಯಾವಾಗ ಒಂದ್ಸತಿ ಹೋದ್ನೋ ನಂಗೆ ಈ ಕಡೆ ಬರಕ್ಕಾಗಲ್ಲ. ಅಂದ್ರೆ ಅಲ್ಲಿ ಅದೊಂಥರ ಹುಚ್ಚು, ನಾಟಕ ಮಾಡ್ಬೇಕು ಶುರು ಮಾಡಿದ್ರೆ ಅದನ್ನ ಬಿಟ್ಟೆ ಬೇರೆ ಏನು ಬೇಡ, ಇದನ್ನೇ ಮಾಡ್ಕೊಂಡಿರೋಣ ಅಂತ ಅನ್ಸುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಆ ಥರದ ಒಂದು ಹುಚ್ಚು ನಾಟಕ ಒಂದ್ಸತಿ ಎಂಟ್ರಿ ಆದ್ರೆ, ಯಾಕಂದ್ರೆ ಅಲ್ಲೇ ರಿಸಲ್ಟು, ಅಲ್ಲೇ ಜನ ಮುಂದೆನೆ ಕೂತಿರ್ತಾರೆ, ಅಲ್ಲೇ ಆಕ್ಟ್ ಮಾಡ್ತಾ ಇರ್ತೀವಿ, ಅಲ್ಲೇ ರಿಸಲ್ಟ್ ಅಲ್ಲೇ ಮತ್ತೆ ಈಗ ಸಿನಿಮಾ ಗೊತ್ತಿಲ್ಲ ಯಾರು ನೋಡ್ತೇವೆ ನಮ್ಗೆ ಸೀರಿಯಲ್ ಗೊತ್ತಾಗಲ್ಲ, ಬಟ್ ಅಲ್ಲಿ ಆಡಿಯನ್ಸ್ ಹಂಗಲ್ಲ, ಅಲ್ಲೇ ಸಿಗ್ತಾರೆ, ಅಲ್ಲೇ ಆಕ್ಟ್ ಮಾಡ್ತೀವಿ.
ಹ್ಮ್ ನೀವು ಮಾಡುವಂತಹ ಒಂದು ಆಕ್ಟಿಂಗ್ ಈಗ ಅಲ್ಲೇ ಸಿಕ್ಬಿಡತ್ತೆ ಪ್ರತಿಫಲ. ಹೌದು,
ಅದೊಂಥರ ಕ್ರೇಜ್, ಅಂದ್ರೆ ಅದೊಂಥರ ಅದೊಂಥರ ಅಡಿಕ್ಷನ್, ಅದೊಂಥರ ಅಡಿಕ್ಷನ್ ಅದೊಂಥರ ಆ ಥರದ್ದಾಗಿ ಏನೋ ಕಲ್ತ್ಕೊಳ್ಳೋಣ ಅಂತ ಹೋಗಿ ಸ್ವಲ್ಪ ಅಡಿಕ್ಷನ್ ಆಗಿ ತ್ರೀ ಫೋರ್ ಇಯರ್ಸ್ ನಾನು ಈ ಕಡೆ ಬರಲೇ ಇಲ್ಲ.
ಖುಷಿ ಸಿಗುತ್ತೆ ಒಂಥರ ಅಡಿಕ್ಷನ್. ಓಕೆ.
ಸೊ ಆ ಕಡೆನೇ ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇದ್ದೆ. ಸೊ ಹಂಗಾಗಿ ಆ ಥರ ನಾಟಕ ಕಡೆ ಹೋಗಿದ್ದೆ.
ಹ್ಮ್ ಓಕೆ, ಅದಾದ್ಮೇಲೆ ಈಗ ನೀವೇ ಹೇಳಿದ್ರಿ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲೇನೋ ಆಡಿಷನ್ ಕೊಡಕ್ ಬಂದು ಅಲ್ಲೊಂದ್ ಸ್ವಲ್ಪ ಇರುಸು ಮುರುಸಾಗಿ ಮತ್ತೆ ರಂಗಭೂಮಿ ಕಡೆ ಹೋಗಿ ಒಂದಷ್ಟು ಹೌದಪ್ಪ ನಾನು ಟ್ರೈನ್ ಅಪ್ ಆಗಿದ್ದೀನಿ, ಇವಾಗ ನಾನು ಹೋಗಿ ಎಲ್ಲೋ ಆಕ್ಟ್ ಮಾಡಬಹುದು ಅನ್ಸಿದ ತಕ್ಷಣ ಬರ್ತೀರಿ.
ಹೌದು. ಇಲ್ಲ ಹಂಗನ್ಸ್ ಬರಲ್ಲ ನಾನು ಈ ಕಡೆ ಬರೋ ಅಂದ್ರೆ ಐಡಿಯಾನೇ ಇರಲ್ಲ, ಅಂದ್ರೆ ಬಂದ್ಬಿಡು ಆ ಥರ ಅನ್ಸ್ತಿರಲ್ಲ.
ಸೊ ಫಸ್ಟ್ ಆಪ್ಷನ್ ಆ ಮತ್ತೆ ಬರ್ಬೇಕು ಅನ್ನೋ ಇದೇ ಇರಲ್ಲ.
ಅದು ಅದೇ ಹೇಳಿದ್ರು ನಿಮ್ಮ ಹತ್ರ ಅಡಿಕ್ಷನ್ ತರ ಅದು ಅಂತೇಳಿ.
ಆ ಹಾ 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 <laughs>
ಈ ಕುಡುಕ್ರಿ ಎಣ್ಣೆ ಹೊಡೆಯೋದು, ಎಣ್ಣೆ ಹೊಡೆಯೋದು ಅಡಿಕ್ಷನ್, ಆ ಥರದ ಅಡಿಕ್ಷನ್ ಅದು ನಮ್ಗೆ ನಾಟಕ ಅನ್ನೋದು.
ಓಕೆ. ಹ್ಮ್
ಆ ಕಡೆಯಲ್ಲೇ ಮಾಡ್ತಿದ್ದೆ. ಅಲ್ಲಿ ಯಾರೋ ನೋಡಿ ಸೀರಿಯಲ್ ಅವ್ರು ತಿರ್ಗಾ ಇಲ್ಲಿ ಬಾ ಅಂತ ಹಿಂಗ್ ಇಲ್ಲ ಒಂದ್ ಪಾತ್ರ ಆ ಯಾರೋ ಬಾ ಅಂತ ಇಲ್ಲಿ ಬಾ ಕೆಲಸ ಮಾಡು ಅಂತ ನಂಗೆ ಕರ್ಕೊ ಬಂದ್ರು.
ಹ್ಮ್ ಓ, ಅಂದ್ರೆ ಆಕ್ಟಿಂಗ್ ನ ಮೆಚ್ಚಿ ಯಾರೋ ಒಬ್ರು ಆಫರ್ ಮಾಡ್ತಾರೆ. ಓಕೆ,
ಅಂದ್ರೆ ಯಾವ್ದೋ ಚಿಕ್ಕ ಪಾತ್ರನೇ ಕರ್ಕೊ ಬಂದಿದ್ದು. ತಿರ್ಗಾ ಮತ್ತೆ ಈ ಕಡೆ ಮತ್ತೆ ಇಲ್ಲಿ ಇತ್ತಲ್ಲ ಹಳೇದಿತ್ತಲ್ಲ, ತಿರ್ಗಾ ಮತ್ತೆ ರೀ ಓಪನ್, ತಿರ್ಗಾ ಈ ಕಡೆ ಕೆಲಸ ಸ್ಟಾರ್ಟ್ ಮಾಡಿದ್ದು.
ಯಾವ ಸೀರಿಯಲ್ ಫಸ್ಟ್ ಸಿಕ್ಕಿದ್ದು?
ಆ ಅದೊಂದು ಸ್ಮಾಲ್ ಸೀರಿಯಲ್, ಅದೊಂದು ಚಿಕ್ಕ ಕಾಮಿಡಿ ಪಾತ್ರ ಮಾಡಿದ್ ನಾನು ಅವಾಗ, ಅದು ಸ್ಮಾಲ್ ಸೀರಿಯಲ್.
ಹ್ಮ್ ಅಂದ್ರೆ ಕಾಮಿಡಿನೂ ಮಾಡ್ತೀರಾ ನೀವು?
ಅದಾದ್ಮೇಲೆ ಬೇರೆ ಬೇರೆ ಮೇಜರ್ ರೋಲ್ಗಳು ಸಿಕ್ತು. ಇಲ್ಲ ಆಕ್ಚುಲಿ ಏನ್ ಗೊತ್ತಾ, ನಾನು ಆಕ್ಚುಲಿ ಫಸ್ಟ್ ಮೇಜರ್ ರೋಲ್ ಮಾಡಿದ್ದೆ ನಾನು ಆಸ್ ಎ ಕಾಮಿಡಿಯನ್ ಆಗಿ.
ಓಕೆ.
ದೊಡ್ಡಣ್ಣ ಚಿಕ್ಕಣ್ಣ ಅಂತ ಒಂದು ಚಾನಲ್ ಸೀರಿಯಲ್ ಬರ್ತಿತ್ತು ಅದು.
ಹಾ.
ಈ ಬೇಸಿಗೆ ರಜೆ ಟೈಮ್ ಬರ್ತಿತ್ತು. ಅದೊಂದು I think ಒಂದ್ ನೂರು ಎಪಿಸೋಡ್ ಏನೋ ಬಂತು.
ಹ್ಮ್.
ಅದಕ್ಕಿಂತ ಮೊದಲು ಸಾಕ ಚಿಕ್ಕ ಪುಟ್ಟ ಮಾಡಿದ್ದೆ.
ಹ್ಮ್.
ಫಸ್ಟ್ ಮೇಜರ್ ಮಾಡಿ ಆಸ್ ಎ ಕಾಮಿಡಿಯನ್ ಆಗಿ ನಾನು ಆಕ್ಚುಲಿ ಇಂಡಸ್ಟ್ರಿ ಅಂದ್ರೆ ದೊಡ್ಡ ಪಾತ್ರದಲ್ಲಿ ಎಂಟ್ರಿ ಆಗಿದ್ದು.
ಹ್ಮ್.
ಆಮೇಲೆ ನಂಗೆ ಆಕ್ಚುಲಿ ಕಾಮಿಡಿಯನ್ ಆಗ್ಬೇಕನ್ನೋದೇ ನಂಗೆ ಸ್ವಲ್ಪ ಆಸೆನೂ ಇತ್ತು ಆಕ್ಚುಲಿ.
ಹ್ಮ್.
ಅಂದ್ರೆ ಬೇಸಿಗೆ ಹೊರಗಡೆ ಇಲ್ಲ ಕಾಮಿಡಿ ಆಕ್ಟ್ ಮಾಡ್ಬೇಕು ಆ ಥರ ಥಾಟ್ ಇತ್ತು ನಂಗೆ. ಆಸೆ ಎಪಿಸೋಡ್ ನೂರ ಕೆಲಸ ಏನ್ ಮಾಡಿದ್ನೋ ಅದ್ರಲ್ಲಿ ಆ ಥರ ಇತ್ತು. ಬಟ್ ನನ್ನ ಲುಕ್ಕು ನನ್ನ ಅಪಿಯರೆನ್ಸ್ ಕಾಮಿಡಿಗೆ ಸಿಂಕ್ ಆಗದಿರೋದ್ರಿಂದ ಆ ಕಡೆ ಬೇರೆ ಕಡೆ ಬೇರೆ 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 ತರ ಪಾತ್ರ ಕೊಡ್ತಾರೆ.
<laughs> ಓಕೆ.
ಆಮೇಲೆ ಆ ಕಡೆ ಶಿಫ್ಟ್ ಆದ ಅಷ್ಟೇ.
ಓಕೆ ಸರ್, ನೀವೊಂದು ಪೀರಿಯಡ್ಗೆ ಅಂದ್ರೆ ಈಗ ರಂಗಭೂಮಿನೋ ಅಥವಾ ಕಿರುತೆರೆ ಆ ಆ ಹಂತದಲ್ಲಿ ಮಾತಾಡ್ತಿದೀವಿ, ಬೆಳೆದು ಬಂದ ಹಂತ ಮಾತಾಡ್ಲೇ ಇಲ್ಲ. ಸೊ ನಿಮ್ಮ ತಂದೆ ತಾಯಿ, ನಿಮ್ಮ ಹುಟ್ಟೂರು ಯಾವುದು, ನಿಮ್ಮ ಎಜುಕೇಶನ್ ಏನು ಅಂತ?
ನಾನು ನಮ್ಮೂರು ಬಂದು ತೀರ್ಥಹಳ್ಳಿ ಅಂತ, ಮಂಟಗದ್ದೆ ಅಂತೇಳಿ, ಅಲ್ಲಿ ಅಲ್ಲಿ ಹೋದ್ರೆ ಒಳ್ಳೆ ಬಿದ್ರಹಳ್ಳಿ ಅಂತ ಸ್ಮಾಲ್ ಟೌನ್.
ಹ್ಮ್.
ನಿಮ್ಗೆ I think city ಬೇಕು, ಸ್ಕೂಲ್ ಬೇಕು ಅಂದ್ರೆ ನಾವು ಒಂದು ಹದಿನೈದು ಕಿಲೋಮೀಟರ್ ಬರಲೇಬೇಕು. ಫಿಫ್ಟೀನ್ ಕಿಲೋಮೀಟರ್ ನೀವು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಹದಿನೈದು ಕಿಲೋಮೀಟರ್ ವಾಕ್ ಮಾಡ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ ನಿಮ್ಗೆ.
ಓಕೆ. ಮಲೆನಾಡು ಭಾಗದಲ್ಲೆಲ್ಲ ಆಲ್ಮೋಸ್ಟ್ ಇದು ಕಾಮನ್ ಅನ್ಸುತ್ತೆ.
ಹೌದಾ? ಹೌದೌದು, ಒಂದು ಹದಿನೈದು ಕಿಲೋಮೀಟರ್ ವಾಕ್ ಡೈಲಿ, ಹದಿನೈದು ಹೋಗ್ತಾ ಹದಿನೈದು ಬರ್ತಾ ಹದಿನೈದು ನೀವು ವಾಕ್ ಮಾಡೋದಷ್ಟೇ ಸ್ಕೂಲು.
ಹ್ಮ್.
ಇಲ್ಲ ಚಾನ್ಸೇ ಇಲ್ಲ. ನೀವು ಒಂದನೇ ಕ್ಲಾಸಲ್ಲೇ ವಾಕ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು ಲೈಫಲ್ಲಿ, ಅಲ್ಲಿಂದ ಶುರು ಆಗುತ್ತೆ ರನ್ನಿಂಗ್ ನಮ್ದು.
ಓಕೆ. <laughs> ಓಕೆ.
ಸೊ ಆ ತರ ಸ್ಕೂಲ್ ಅಲ್ಲಿ ಚಿಕ್ಕ ವಯಸ್ಸಲ್ಲಿ ಓದಿದ್ ನಾನು ಓದಿದ್ದಷ್ಟು ನಾನು ತುಂಬಾ ಓದಕ್ ಆಗ್ಲಿಲ್ಲ.
ಹ್ಮ್.
ಓದಕ್ಕಲ್ಲೇ ನಮ್ಮ ಮನೇಲಿ ಕಷ್ಟ ಇತ್ತು.
ಹ್ಮ್.
ನಮ್ಮ ತಂದೆನೂ ಬೇರೆ ಕೆಲಸ ಮಾಡ್ತಿದ್ರು, ಮೂರ್ ಜನ ಮಕ್ಳಿದ್ವಿ ನಾವು.
ಹ್ಮ್.
ಓದ್ಸಕ್ ಆಗ್ಲಿಲ್ಲ ಅವರಿಗೆ. ಇಲ್ಲೂ ಓದ್ಸಕ್ ಆಗಿಲ್ಲ ಅಂತ ಪಾಪ ನಮ್ಮ ಅಜ್ಜಿ ಮೇಲೆ ಬಿಟ್ಟಿದ್ರು, ಮಾಸ್ತಿ ಕಟ್ಟೆ ಅಂತ ಊರು.
ಹ್ಮ್ ಹ್ಮ್ ಹ್ಮ್.
ನಾನು ಅಲ್ಲೂ ಓದಿದ್ದೀನಿ, ಅದನ್ನು ತೀರ್ಥಹಳ್ಳಿಲಿ ಓದಿದ್ದೀನಿ.
ಹ್ಮ್.
ಓದಿದ್ದೆ ಟೆಂತ್ ನಾನು.
ಹ್ಮ್.
ಟೆಂತ್ಗೆ ನಾಲ್ಕರಿಂದ ಹೈಸ್ಕೂಲ್ ಚೇಂಜ್ ಮಾಡ್ಸಿರೋ ಮನೇಲಿ.
<laughs> ಓಕೆ.
ಅಲ್ಲಿ ಇಲ್ಲಿ ಹಾಕು, ಇಲ್ಲಿ ಅಲ್ಲಿ ಹಾಕು, ಅಲ್ಲಿ ಹಾಕು ಅಂತ ಸ್ಟಾರ್ಟ್ ಮಾಡಿದ್ರು.
ಹಾ. ಅಪ್ಪ ಅಂದ್ರೆ ಕೆಲ್ಸ ಮಾಡ್ಕೊಂಡೇ ಇದ್ರು ಅಥವಾ ಮನೆಯಲ್ಲಿ ಜಮೀನೇನೋ ಇತ್ತ ಅಥವಾ?
ಇಲ್ಲ ಇಲ್ಲ, ನಮ್ ಜಮೀನ್ ಆ ಥರದೇನು ಇರ್ಲಿಲ್ಲ ಅವಾಗಿರ್ಲಿಲ್ಲ.
ಹಾ.
ಇವಾಗ ಸ್ವಲ್ಪ ಮಾಡ್ಕೊಂಡಿದೀವಿ, ಅವಾಗ ಇರ್ಲಿಲ್ಲ.
ಹ್ಮ್.
ಅವಾಗಿತ್ತು ಒಂದ್ ಒಂದ್ ಅರ್ಧ ಎಕರೆ ಒಂದ್ ಎಕರೆ ಆ ಥರದ್ದು ಇತ್ತು. ಬಟ್ ಬೇರೆ ಜಮೀನಲ್ಲಿ ನಮ್ಮ ತಂದೆ ಕೆಲಸ ಮಾಡ್ತಿದ್ರು. ಅಂದ್ರೆ ಬೇರೆ ಗಡಿ ತಗೊಂಡು ಅವರಿಗೆ ಸಿಕ್ಸ್ಟಿ, ನಮ್ಗೆ ಫಾರ್ಟಿ ಅವರಿಗೆ, ಹಾ ಹಾ ಆ ತರ.
ಹ್ಮ್. ಹ್ಮ್. ಆ ಈಗ ನಮ್ಮ ವಾರಕ್ ತಗೊಳ್ತಾರೆ ಗುತ್ ಆ ತರ.
ಅದೇ ಬೇರೆ ಅವ್ರ ಮನೆ ನಮ್ಮ ತಂದೆ ಕೆಲ್ಸಕ್ಕೆ ಹೋದ್ರೆ ಅವ್ರು ಜಮೀನ್ ಕೊಡೋರು ನಮಗೆ.
ಹ್ಮ್ ಹ್ಮ್.
ನೀವು ನಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ದೀರಾ, ನೀವು ಈ ಜಮೀನ್ ನೀವು ತಗೊಳ್ಳಿ, ನೀವು ಇದು ದುಡ್ಡು ಕೊಡಿ, ನಮ್ಗೆ ಫಾರ್ಟಿ ಕೊಡಿ, ನೀವು ಸಿಕ್ಸ್ಟಿ ತಗೊಳ್ಳಿ ಅಂತೇಳಿ ಆ ತರದ ಕೆಲಸ ಮಾಡ್ತಿದ್ರು.
ಹ್ಮ್. ಓಕೆ. ಅಮ್ಮ ಹೌಸ್ ವೈಫಾ?
ಹಾ, ಅಮ್ಮ ಅಮ್ಮನೂ ಕೆಲಸ ಅಮ್ಮನೂ ಕೆಲ್ಸಕ್ಕೆ ಹೋಗೋರು, ಅಪ್ಪನೂ ಇಬ್ರು ಕೆಲ್ಸಕ್ಕೆ ಹೋಗೋರು.
ಆ ಇಬ್ರು ಕಷ್ಟಪಟ್ಟು ಮಕ್ಳನ್ನ ಸಾಕ್ತಾ ಇದ್ರು.
ಹಾ, ಇಬ್ರು ಕಷ್ಟಪಟ್ಟು ಮಕ್ಳು ಸಾಕ್ತಾ ಇದ್ರು. ನಾವು ಮೂರ್ ಜನ ಮಕ್ಳು.
ಹಾ.
ನಮ್ಮ ಅಣ್ಣ I think ಐದನೇ ಕ್ಲಾಸ್ ಅಷ್ಟೇ, ಅವ್ನು ಬೆಂಗಳೂರಿಗೆ ಬಂದ್ಬಿಟ್ಟ ಅವಾಗ.
ಹ್ಮ್.
ಐದನೇ ಕ್ಲಾಸ್ ವರೆಗೂ ನಾನು ಟಿವಿನೇ ನೋಡಿರಲಿಲ್ಲ ಆಕ್ಚುಲಿ.
ಹ್ಮ್.
ನಮ್ಮಲ್ಲಿ ನಮಗ್ ಕರೆಂಟ್ ಬಂದಲ್ಲಿ ಈಗ ಒಂದು ಟೆನ್ ಇಯರ್ಸ್ ಆಗಿರುತ್ತೆ ಅಷ್ಟೇ. ಅಷ್ಟೇ ಕರೆಂಟ್ ಎಲ್ಲ ಬಂದಲ್ಲಿ ಕರೆಂಟ್ ಇರಲಿಲ್ಲ ಅವಾಗೆಲ್ಲ.
ಓ. ಹ್ಮ್.
ಏಳನೇ ಕ್ಲಾಸ್ ಮೇಲೆ ಎಂಟನೇ ಕ್ಲಾಸ್ ತೀರ್ಥಹಳ್ಳಿ ಬಂದೆ, ಹಾಸ್ಟೆಲ್ ಬಿಟ್ಟಿದ್ದು ಓದಕ್ಕೆ.
ಹ್ಮ್.
ಅವಾಗ ಥಿಯೇಟರ್ ಸಿಕ್ಕಿದ್ದು ನನಗೆ. ಅಂದ್ರೆ ಒಂದು ಸಿನಿಮಾ ಐತೆ, ಸಿನಿಮಾ ನೋಡಕ್ ಹೋಗೋಣ, ಸ್ಕೂಲ್ ಬಿಡು, ಸ್ಕೂಲ್ ಸಿನಿಮಾ ಹೋಗ್ಬೇಕು, ಸ್ಕೂಲ್ ಬಿಡು.
<laughs> ಬಂಕ್ ಮಾಡ ಅವಾಗ್ಲೇ.
ಅವಾಗ್ಲೇ ಹಂಗ ಹಂಗೆ ಹೊರಗಡೆ ಹಾಸ್ಟೆಲ್ ಹಂಗೆ ಬೀಗ ಹಾಕ್ಬಿಟ್ಟು ಹಂಗೆ ಹಿಂಗಡೆ ನಿಧಾನ ಹೇಳೋದು ಹಿಂಗ್ ಕೂರ್ಸ್ಬಿಟ್ಟು ಕೂತ್ಕೊಂಡ್ಬಿಡ್ತೀವಿ ಒಳಗಡೆ ಅಂತ.
<laughs> ಅವಾಗ್ಲೇ ಏನೇನೋ ಕಿತಾಪತಿ ಮಾಡಿದೀರಾ ಸ್ಕೂಲಲ್ಲಿ.
ಅವಾಗ್ಲೇ ನಾವು ಕಾಲೇಜಲ್ಲಿ ಮಾಡೋದ್ನೆಲ್ಲ ಹುಡುಗರು ಕಾಲೇಜಲ್ಲಿ ಮಾಡೋದ್ನೆಲ್ಲ ಸ್ಕೂಲಲ್ಲೇ ಸಿನಿಮಾಗೆ ಹೋಗ್ತಾ ಇದ್ವಿ ಹಂಗೆ, ಆ ತರದ ಜರ್ನಿ ಇದೆಲ್ಲ.
ಆ ನೆಕ್ಸ್ಟ್ ಲೆವೆಲ್ ಬಿಡಿ. ಹ್ಮ್. ಯಾರಿಷ್ಟ ಸಿನಿಮಾದಲ್ಲಿ?
ನಂಗೆ ರವಿ ಸರ್ ಅಂದ್ರೆ ಬಹಳ ಇಷ್ಟ ನಂಗೆ ನಂಗೆ ಬಹಳ ಇಷ್ಟ ರವಿ ಸರ್.
ಇನ್ಫ್ಲೂಯೆನ್ಸ್ ಮಾಡಿದವ್ರು ಜಾಸ್ತಿ ಅವರು.
ಹೌದೌದು, ಅದನ್ನ ಅಂದ್ರೆ ಆಕ್ಟರ್ ಆಗ್ಬೇಕು ಅಂತ ಏನ್ ಆ ತರದೇನ್ ಯಾರು ಆ ತರದೇನಿಲ್ಲ, ಬಹಳ ಇಷ್ಟ ಅವರು.
ಹ್ಮ್ ಹ್ಮ್
ಅವ್ರ ಸಿನಿಮಾ ಅಂದ್ರೆ ಇಷ್ಟ, ಅವ್ರಂದ್ರೆ ಇಷ್ಟ, ಇವ್ರ ತರ ಆಗ್ಬೇಕು, ಇವ್ರು ನೋಡ್ಬೇಕು ಒಂದ್ಸಲ, ಆ ತರದೆಲ್ಲ ಕಾನ್ಸೆಪ್ಟ್ ಬಹಳ ಇತ್ತು.
ಹ್ಮ್
ಆಮೇಲೆ ಅಣ್ಣವ್ರ ರಾಜ್ಕುಮಾರ್ ಸರ್ ಏನಿದಾರೋ ಅವ್ರ ಸಿನಿಮಾಗಳು ಬಹಳ ಇಷ್ಟ. ಅವ್ರ ಸಿನಿಮಾಗಳನ್ನ ನೋಡಿ ಬಹಳ ಇನ್ಸ್ಪೈರ್ ಆಗಿದೆ ನಾನು.
ಹ್ಮ್ ಹ್ಮ್ ಮೆಸೇಜ್ಗಳು ಜಾಸ್ತಿ ಇತ್ತು ಫಿಲ್ಮಲ್ಲಿ.
ಯಾಕಂದ್ರೆ ಅಣ್ಣವರು ಮೂರನೇ ಕ್ಲಾಸ್ ಓದಿದ್ರಂತೆ, ಆ ಅಣ್ಣವ್ರು ಮೂರನೇ ಕ್ಲಾಸ್ ಓದಿದ್ರಂತೆ, ಆ ತರ ಎಲ್ಲ.
ಹ್ಮ್.
ಆಮೇಲೆ ಅವ್ರ ಸಿನಿಮಾಗಳೆಲ್ಲ ಕಥೆಗಳು ಹಂಗಿರ್ತಾನೆ, ಬಡವ ಇರ್ತಾನೆ, ಏನೋ ಮಾಡ್ತಾರೆ, ತುಳಿತಕ್ಕೆ ಒಳಗಾಗಿರ್ತಾನೆ, ಶ್ರೀಮಂತ ಆಗೋದು, ಆ ತರದ ಸಿನಿಮಾಗಳು ನೋಡಿ ಬಹಳ ಇನ್ಫ್ಲೂಯೆನ್ಸ್ ಆಗಿದೆ ರಾಜ್ಕುಮಾರ್ ಸರ್ ಸಿನಿಮಾಗಳು ನೋಡಿ.
ಶ್ರೀಮಂತ ಆಗೋದು ಅಥವಾ ಬೇರೆಯವ್ರಿಗೆ. ಸರ್, ಈಗ ಮದುವೆ, ಫ್ಯಾಮಿಲಿ
ಹಂಗ ನಿಧಾನ ಎಲ್ಲ
ಯಾವಾಗ ಆಗ್ತೀರಾ?
ಆ ಎಲ್ಲ ನಿಧಾನಕ್ಕೆ.
ಅರೇಂಜ್ ಮ್ಯಾರೇಜ್ ಆಗ್ತೀರಾ ಅಥವಾ ಲವ್ ಮ್ಯಾರೇಜ್ ಆಗ್ತೀರಾ?
ಮನೇಲಿ ಹೆಂಗ್ ಹೇಳ್ತಾರೆ,
ಓ, ಅಂದ್ರೆ ಮನೇಲಿ ಮಾತು ಕೇಳ್ತೀರಾ?
ನಾವು ಮನೇಲಿ ಮಾತಾಡ್ದಂಗೆ ಕೇಳೋದು ಇವತ್ತಿಗೂ.
ಇವತ್ತಿಗೂ ಕೇಳ್ತೀರಿ.
ಅಂದ್ರೆ ಅವತ್ ಕೇಳಲಿಲ್ಲ ನಾವು ಚಿಕ್ಕ ವಯಸ್ಸಲ್ಲಿ, ಅಟ್ಲೀಸ್ಟ್ ಇವಾಗ ಬುದ್ಧಿ ಬಂದ್ಮೇಲೆ ಯಾರು ಕೇಳೋಣ ಕೇಳೋಣ ಕೇಳೋಣ.
ಹ್ಮ್. ಬುದ್ಧಿ ಬಂದ್ಮೇಲೆ ಕೇಳೋಣ ಅಂತ. ಯಾವ್ಯಾವ ಪ್ರಾಜೆಕ್ಟ್ಸ್ ಇದೆ ಕೈಲಿ?
ಈಗ ಸದ್ಯಕ್ಕೆ ವರ್ಣತರಂಗ ಅಂತ ಒಂದು ಸಿನಿಮಾ ಲೀಡ್ ಪಾತ್ರ ಮಾಡಿದ್ದೀನಿ, ರಿಲೀಸ್ ರೆಡಿ ಇದೆ ಸಿನಿಮಾ, ಅಂದ್ರೆ ವರ್ಕ್ ನಡೀತಾ ಇದೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಹೀರೋ ಆಗಿ ಬಂಬು ಸವಾರಿ ಅಂತ ಹೇಳೋ ಸಿನಿಮಾ, ಅದು ಕಂಪ್ಲೀಟ್ ಆಗಿ ಶೂಟಿಂಗ್ ಆಗಿ ಎಡಿಟಿಂಗ್ ನಡೀತಾ ಇದೆ.
ಹ್ಮ್
ಅದು ಬಿಟ್ಟು ಪಾತ್ರಗಳು ತುಂಬಾ ಸಿನಿಮಾಗಳಿದೆ, ತುಂಬಾ ಸಿನಿಮಾ ಶೂಟಿಂಗ್ ಡಬ್ಬಿಂಗ್ ಆಗಿ ರಿಲೀಸ್ ರೆಡಿ ಇದೆ.
ಹ್ಮ್
ಒಂದಷ್ಟು ಎಂಟು ಸಿನಿಮಾ ರಿಲೀಸ್ ರೆಡಿ ಇದೆ.
ಹ್ಮ್.
ಈಗ ಮೂರ್ನಾಲ್ಕು ಸಿನಿಮಾ ಆನ್ಗೋಯಿಂಗ್ ಶೂಟಿಂಗ್ ನಡೀತಾ ಇದೆ.
ಸೊ ಕಿರುತೆರೆ ಅಂತ ಬಂದಾಗ ಯಾವೆಲ್ಲ ಸೀರಿಯಲ್ಗಳು ಇಂಥದಪ್ಪ ನನಗೊಂದು ಬ್ರೇಕ್ ಕೊಡ್ತು, ಇಂಥದ್ರಿಂದ ಒಂದು ಹೆಸರು ಸಿಕ್ತು ಅಂತ ಅನ್ಸುತ್ತೆ ಅಂತ?
ಇಲ್ಲ, ಅವಾಗೆಲ್ಲ ನಾನು ನಾನು ಬಂದಾಗೆಲ್ಲ ಅವಾಗ ಅರುಂಧತಿ ಅದೆಲ್ಲ ಬರ್ತಿತ್ತು. ಅವಾಗ ಕುಲಗೌರವ, ಸಿಂಧೂರ, ಸುಕನ್ಯಾ ಅಂತ ಸೀರಿಯಲ್.
ಹ್ಮ್
ನಾನು ಇಂಡಸ್ಟ್ರಿ ಬಂದಾಗ ಆ ಸೀರಿಯಲ್ ಬರ್ತಾ ಇತ್ತು.
ಹ್ಮ್ ಹ್ಮ್
ಅದ್ರಲ್ಲಿ ಪಾತ್ರ ಅದಕ್ಕಿಂತ ಬಿಗಿನಿಂಗ್ ಇಂಡಸ್ಟ್ರಿ ಹೊಸದಾಗಿ ಬಂದಲ್ಲ, ಆಸ್ ಅನ್ ಆಕ್ಟರ್ ಆಗ್ಬೇಕು ಅಂತ ಹೇಳಿ ನಾನು ಆಕ್ಚುಲಿ ಊರ್ ಬಿಟ್ಟು ಓಡ್ ಬಂದ.
ಹ್ಮ್
ಆಕ್ಚುಲಿ ಯಾರಿಗೂ ಆಕ್ಟರ್ ಮನ್ ಮನೇಲಿ ಯಾರಿಗೂ ಹೇಳಿ ಬಂದಿರಲಿಲ್ಲ ನಾನು.
ಹ್ಮ್ ಹ್ಮ್.
ಅಂದ್ರೆ ಈಗ ಹೆಂಗಾಗಿತ್ತು ಅಂದ್ರೆ ನಮ್ಮೂರಲ್ಲಿ I think ಒಂದು ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು, ನನ್ನ ಏಜ್ ಗ್ರೂಪ್ ಹುಡುಗರು ಯಾರು ಓದಿಲ್ಲ, ನಾವು ಓದಿಲ್ಲ, ಅವರು ಓದಿಲ್ಲ.
ಯಾಕೆ? ಹ್ಮ್
ಅವಾಗೆಲ್ಲ ಮಕ್ಳು ಗಂಡ್ ಮಕ್ಳು ದೊಡ್ಡವರಾಗ್ತಿದಂಗೆ ಫಿಕ್ಸ್ ಬೆಂಗಳೂರು ಹೋಟ್ಲು, ಹೋಟ್ಲ್ ಕೆಲಸ ಫಿಕ್ಸ್. ನಮ್ಮ ಅಣ್ಣನ ಹೋಟ್ಲ್ ಕೆಲಸ ಮಾಡ್ತಿದ್ದ. ನಂಗೆ ಆಕ್ಚುಲಿ ನನಗೆ ಅದು ಇಷ್ಟ ಇರಲಿಲ್ಲ, ಹೋಟ್ಲ್ ಕೆಲಸ ಮಾಡೋದು ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್.
ನಂಗೆ ಆಕ್ಟರ್ ಆಗ್ಬೇಕು ಅನ್ನೋ ಥಾಟ್ ಅವಾಗ. ಬಟ್ ಅದು ಹೆಂಗೆ ಏನು ಆಕ್ಟರ್ ಆಗ್ಬೇಕಂದ್ರೆ ಪ್ರೋಸೆಸ್ ಗೊತ್ತಿಲ್ಲ.
ಆ ಪ್ರಾಸೆಸ್ ಗೊತ್ತಿಲ್ಲ, ಒಟ್ಟಲ್ಲಿ ಆಗ್ಬೇಕು ಅನ್ನೋದು ಆಸೆ.
ಆ ಟಿವಿಲಿ ಬರ್ಬೇಕು, ಹೀರೋ ಆಗ್ಬೇಕು ಅನ್ನೋದು ಒಂದಷ್ಟೇ ತಲೆ ಇದೆ ಬಿಟ್ರೆ ಆ ಪ್ರೋಸೆಸ್ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಯಾರು ಸಿಗ್ತಾರೆ, ಅಥವಾ ಅದಕ್ಕೊಬ್ಬ ಡೈರೆಕ್ಟರ್ ಅಂತ ಇರ್ತಾರೆ, ಅದಕ್ಕೊಬ್ಬ ಇದೇನೋ ಒಬ್ಬ ನಿರ್ಮಾಪ, ಅದೇನು ಐಡಿಯಾನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೀರೋ ಒಂದೇ ತಲೆಯಲ್ಲಿ, ಸಿನಿಮಾ ನೋಡ್ತಿದ್ರು ಹೀರೋ ಒಬ್ಬನೇ ಗೊತ್ತಿರೋದು ನನಗೆ. ಊರ್ ಬಿಟ್ಟು ಓಡ್ ಬಂದು ನಾನು ಬೆಂಗ್ ಬೆಂಗಳೂರಲ್ಲಿ ಯಶವಂತಪುರ ಇದೆಯಲ್ಲ, ಯಶವಂತಪುರ ಫಸ್ಟ್ ಬಸ್ ಇಳ್ಕೊಂಡು ಅಲ್ಲಿ ಎಲ್ಲಿ ಅಲ್ಲಿ ಫಸ್ಟ್ ಹೋದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಡೇ ಹೋದಾಗ ಅಂದ್ರೆ ಎಲ್ಲಿ ಇರ್ಬೇಕು, ಏನ್ ಮಾಡ್ಬೇಕು, ಏನ್ ಗೊತ್ತಾಗ್ಲಿಲ್ಲ ನಂಗೆ. ಅಟ್ ಏನ್ ಮಾಡ್ಲಿ, ಎಲ್ಲಿ ಕೆಲಸ ಮಾಡ್ಲಿ, ಎಲ್ಲಿ ಉಳ್ಕೊಂಡ್ಲಿ, ಏನ್ ಮಾಡ್ಲಿ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಸರಿ, ಇನ್ನೇನ್ ಬೇರೆ ಆಪ್ಷನ್ ಇಲ್ಲ, ತಿರ್ಗಾ ಮತ್ತೆ ಹಳೆ ನೆನಪಾಯ್ತು, ಎಲ್ಲ ಹೋಟ್ಲ್ ಕೆಲಸ ಮಾಡ್ತಾರೆ, ಸರಿ ಅಡ್ಜಸ್ಟ್ ಸದ್ಯಕ್ಕೆ ಅಡ್ಜಸ್ಟ್ ಮಾಡೋಣ ಹೋಟೆಲ್ ಕೆಲಸ ಅಂತೇಳಿ ಟೀ ಎಲ್ಲ ಮಾರ್ಬಿಟ್ಟು ಸಂಜೆ ಐದ್ ಗಂಟೆಗೆ ಹೋಗಿ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಕೊಡ್ಬೇಕು ಅವರಿಗೆ.
ಹ್ಮ್
ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡು ಕೊಡೋ ದಿನ ಒಂದು ಹತ್ತು ರೂಪಾಯಿ ಆರು ರೂಪಾಯಿನ ಮಿಸ್ ಆಗ್ಬಿಡ್ತಾನೆ ದುಡ್ಡು.
ಹ್ಮ್
ಇಲ್ಲೆಲ್ಲ ಜೇಬಲ್ ಹಾಕೊಂಡಿದ್ದೆ, ಅದೆಲ್ಲ ಬಿದ್ದೋಯ್ತು, ಏನಾಯ್ತು ನಂಗಂತೂ ಗೊತ್ತಿಲ್ಲ.
ಹ್ಮ್
ಲೆಕ್ಕ ಕೊಟ್ಟೆ, ಲೆಕ್ಕ ಕೊಟ್ಟದಂಗೆ ಓನರ್ ಏನೋ ಹತ್ತು ರೂಪಾಯಿನ ಆರು ರೂಪಾಯಿ ಕಮ್ಮಿ ಇದೆಯಲ್ಲ ಅಂತ.
ಹ್ಮ್
ಅಣ್ಣ ಇಲ್ಲ ಅಣ್ಣ ಗೊತ್ತಿಲ್ಲ ನಂಗೆ ಅಂದ್ರು. ಅವ್ರು ಸಿಕ್ಕಾಪಟ್ಟೆ ಹೊಡೆದಾಕ್ಬಿಟ್ರು.
ಧಮಾಲ್ ಧಿಮಿಲ್ ಧಮಾಲ್ ಧಿಮಿಲ್ ಧಮಾಲ್ ಧಿಮಿಲ್ ಸಹ ಹೊಡೆದಿಲ್ಲ, ರಕ್ತನ ಬಂದ್ಬಿಡುತ್ತೆ. ಆಕ್ಚುಲಿ ಏನ್ ಮಾಡೋದು, ಹೊಡೆದ್ಬಿಟ್ರು. ಹೊಡೆದ ತಕ್ಷಣ ಹೊರಬೇಡ ಹೋಗಿಲ್ಲಿ ಹಂಗೆ ಅಂತ. ಬಟ್ ಆಕ್ಚುಲಿ ನಾನು ಅವ್ರನ್ನ ನೆನ್ಸ್ಕೊತೀನಿ, ಅಂದ್ರೆ ನಾನು ತಪ್ಪು ಮಾಡಿರ್ಲಿಲ್ಲ ಅವತ್ತು, ಆದ್ರೂ ಅವ್ರು ಹೊಡೆದ್ರು ಗೊತ್ತಾ. ಇವತ್ತೇನಾರು ಅದನ್ನ ನೆನಪಾಗುತ್ತೆ ನಂಗೆ, ಓ ತಪ್ಪು ಮಾಡಿ ಹೊಡಿತಾರ ಅನ್ನೋ ನಾಲೆಡ್ಜ್ ಅವಾಗ ಅಲ್ಲಿಂದಾನೇ ಶುರುವಾಗಿತ್ತು ನಮ್ಗೆಲ್ಲ.
ಹ್ಮ್ ಹ್ಮ್
ಇಲ್ಲಿ ಕೆಲಸ ಮಾಡೋದು ಬೇಡ ಅನ್ಸುತ್ತೆ, ಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ಬಿಟ್ಟು ಹೋದೆ ಸೀದಾ ಕೆಲಸ ಬಿಟ್ಟು. ಎಲ್ಲಿ ಹೋದೆ ನಾನು, ನವರಂಗ್ ಥಿಯೇಟರ್ ಹತ್ರ ನಮ್ಮ ಊರವ್ರೊಬ್ರು ಕೆಲಸ ಮಾಡ್ತಿದ್ರು ಹೋಟೆಲ್ ಗೊತ್ತಿತ್ತು ನನಗೆ.
ಹ್ಮ್ ಹ್ಮ್
ಅಲ್ಲಿಂದ ಯಶವಂತಪುರದಿಂದ ನವರಂಗ್ ಥಿಯೇಟರ್ಗೆ ಓರಿಯನ್ ಮಲ್ ರೋಡ್ ಇದೆಯಲ್ಲ, ಹಂಗ್ ನಡ್ಕೊಂಡ್ ಬರ್ತಿದ್ದೆ.
ಹ್ಮ್ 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 ನಡ್ಕೊಂಡು.
ಸೀದಾ ಅವ್ರ ಹತ್ರ ಹೋದೆ. ಹಾ, ಅಲ್ಲಿಂದ ನಡ್ಕೊಂಡು, ಇನ್ನೇನ್ ಬೇರೆ ಆಪ್ಷನ್ ಗೊತ್ತಿಲ್ಲ, ಬಸ್ ಹತ್ಕೊಂಡು ಹೋಗೋ ಐಡಿಯಾ ಇಲ್ಲ ನಮ್ಗೆ. ಅಲ್ಲಿಂದ ನಡ್ಕೊಂಡು ಅವ್ರ ಹತ್ರ ಬಂದೆ. ಅವ್ರು ನೋಡಿದ್ರು, ಇಲ್ಲೆಲ್ಲ ಊದ್ಕೊಂಡ್ಬಿಡ್ತಾರೆ ಅಲ್ಲಿ, ಏನು ಇದು ಹಿಂಗಾಗಿದೆಯಲ್ಲ.
ಹ್ಮ್
ಅವ್ರಿಗೆ ಹೇಳ್ದೆ, ಅಣ್ಣ ಹಿಂಗ್ ಹಿಂಗಾಯ್ತು, ದುಡ್ಡು ತಗೊಂಡಿನಿ ಅಂತ ಹೊಡೆದ್ಬಿಟ್ರು ನಂಗೆ ಅಂತಂದೆ.
ಹ್ಮ್
ಹೌದು, ಹಂಗೆ ಒಂದ್ ಕೆಲಸ ಮಾಡು, ಇಲ್ಲೇ ಕೆಲಸ ಮಾಡು ನೀನು, ಅಲ್ಲಿಗೇನು ಹೋಗೋದು ಬೇಡ, ಇಲ್ಲ ಒಂದ್ ತಿಂಗಳು ಸಂಬಳ ಕೊಟ್ಟಿದ್ರು ಲಾಸ್ಟ್ ಮಂತ್, ಅದ್ ನಿಸ್ಕೊಂಡ್ ಬರ್ತೀನಿ ಹೋಗಿ ಅಂತ ಹೋದೆ.
ಹ್ಮ್ ಹ್ಮ್
ಹೋದೆ, ಪಾರ್ಕಲ್ಲಿ ಕೂತ್ಕೊಂಡೆ. ಹೊಡೆದ್ರೆ ಏಟಿಗೆ ಮೋಸ್ಟ್ಲಿ ಜ್ವರ ಬಂದ್ಬಿಟ್ಟಿದೆ ಆಲ್ರೆಡಿ.
ಹ್ಮ್
ನೈಟ್ ಅಲ್ಲಿ ಅಲ್ಲೇ ಕೂತಿದ್ದೆ, ಎದ್ದು ಹೋಗಕ್ಕೂ ಆಗ್ಲಿಲ್ಲ ನನ್ನ ಹತ್ರ. ಬೆಳಗ್ಗೆ ಎದ್ದು ಅಲ್ಲಿಂದ ಬೆಳಗ್ಗೆ ಎದ್ದು ಹೋಟ್ಲ್ ಹತ್ರ ಹೋಗಿ ಅವ್ರ ಹತ್ರ ಮಾತಾಡ್ಬಿಟ್ರು, ಸಂಬಳ ಕೊಟ್ರು ಪಾಪ. ನಾಳೆ ಇಲ್ಲ ಈ ತರ ಹೋಗ್ಬೇಡ ಅಂತ ಅಂದ್ರು ಪಾಪ.
ಹ್ಮ್
ಆಮೇಲೆ ನೋಡ, ನಾನು ಹೊಡೆದಿದ್ದು ಇದಕ್ಕೆ, ನಾನು ಹೇಳ್ದೆ ಅಣ್ಣ ಹೊಡೆಯೋದು ಸರಿ, ಈ ತರ ಯಾರು ಹೊಡಿತಾರ ಅವ್ರು ನಮ್ಮ ಅವ್ರು ಹೇಳಿದ್ರು, ಅಲ್ಲಿ ಬಂದ್ ಮಾತಾಡ್ತೀನಿ ಬಿಡೋದೇನು ಹಿಂಗ್ ಹೊಡೆದವ್ರು ಹೆಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಣ್ಣ ಏನೋ ಗೊತ್ತಿಲ್ಲ ಹಿಂಗ್ ಹೊಡೆದ್ರು ಅಂತಂದ್ರೆ, ಸರಿ ಆಯ್ತು ಬಿಡಪ್ಪ ಇನ್ನೇನ್ ಮಾಡೋದು, ಹೋಗಿ ಸಂಬಳ ಇಸ್ಕೊಂಬ ಅಂದ್ರು.
ಹ್ಮ್ ಹ್ಮ್ ಕಂಪ್ಲೇ ಎಲ್ಲಿದ್ದೀನಿ ಅನ್ನೋದು ಗೊತ್ತಿಲ್ಲ ಅಪ್ಪ ಅಮ್ಮಂಗೆ.
ಊರಿಗೆ ಹೋಗಿಲ್ಲ ನಾನು, ಎಲ್ಲಿದ್ದೀನಿ ಏನ್ ಮಾಡಿ ಏ ಯಾ ಫೋನ್ ಎಲ್ಲ ಅವಾಗೆಲ್ಲ ಇನ್ನೂ ಬಂದಿತ್ತಷ್ಟೇ, ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಇಟ್ಕೊಳ್ಳೋದಷ್ಟೇ.
ಅವಾಗಂತೂ ಫೋನ್ಗಳು ಕರೆಕ್ಟ್ ಇಲ್ಲ. ಹ್ಮ್ ಹ್ಮ್
ಅವರೆಲ್ಲ ಹುಡುಕ್ತಾ ಇದ್ರು, ಎಲ್ಲಿದ್ದಾನೆ ಬದುಕವನ ಹೊಂಟೋಗ್ಬಿಟ್ಟವನ.
ಅಟ್ಲೀಸ್ಟ್ ಅಣ್ಣ ಇಲ್ಲೇ ಇದ್ರು ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅಣ್ಣನೂ ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ನೀವು?
ಇಲ್ಲ, ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಲಾರಿ ಕಡೆ ಕೆಲ್ಸಕ್ಕೆ ಯಾವಾಗ ಸೇರ್ಕೊಂಡು ಅವಾಗಿಂದ ಯಾರು ಕಾಂಟ್ಯಾಕ್ಟ್, ಒಂದೊಂದು ವರ್ಷ ಯಾರು ಕಾಂಟ್ಯಾಕ್ಟ್ ಇರ್ಲಿಲ್ಲ ನಾನು.
ಹ್ಮ್
ನಂಗೆ ನಮ್ಮ ಅಣ್ಣನ ಮಾಗಡಿಲಿ ಕೆಲಸ ಮಾಡ್ತಿದ್ದೆ ನನಗೆ ಗೊತ್ತಿತ್ತು ನನಗೆ ಆಕ್ಚುಲಿ.
ಹ್ಮ್
ನೆಲಮಂಗಲ್ ಕೆಲ್ಸಕ್ಕೆ ಬಿಟ್ರ ಅಲ್ಲಿ ಸುಮ್ನೆ ಕುತ್ಕೊಂಡು ಏನ್ ಮಾಡ್ಲಿ, ಹಂಗೆ ಸುಮ್ನೆ ಸಿಟಿಯಲ್ಲಿ ನೋಡ್ಕೊಬೋಣ ಅಂತ ಹೋಗಿದ್ದೆ.
ಹ್ಮ್
ಅಲ್ಲಿ ಮಾಗಡಿ ಮಾಗಡಿ ಅಂತ ಬಸ್ಸಲ್ಲಿ ಕೂಗ್ತಾ ಇದ್ರು. ಸರಿ ನಮ್ಮ ಅಣ್ಣ ಮಾಗಡಿಲ್ದಾನೆ, ಅಣ್ಣ ನೋಡೋ ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಬಂತು. ಸರಿ ನಮ್ಮ ಅಣ್ಣನ್ ನೋಡೋಣ ಹೋಗಿ ಅಂತ ಹೇಳಿ ಮಾಗಡಿ ಬಸ್ ಹತ್ಕೊಂಡು ಸೀದಾ ಹೋದೆ. ಸೀದಾ ಅಲ್ಲಿ ಅವ್ರು ಕೆಲಸ ಮಾಡಕ್ ಬಿಟ್ಟಿದ್ರು, ಅಲ್ಲಿ ಹೋದೆ.
ಹ್ಮ್
ಅಲ್ಲಿ ಹೋದ್ರೆ ಇಲ್ಲಿ ಮಂಜುನಾಥ್ ಅಂತ ಅಡಿಗೆ ಭಟ್ರು ಇದಾರ ಅಂತ, ನಮ್ಮ ಅಣ್ಣ ಅಡಿಗೆ ಮಾಡ್ತಿದ್ದ, ಅಡಿಗೆ ಭಟ್ರು ಇದಾರ ಅಂತ ಕೇಳಿದೆ.
ಹ್ಮ್ ಹ್ಮ್
ಇದಾರೆ ಅಂದ್ರೆ ನಮ್ಮ ಅಣ್ಣ ನೋಡ್, ನಮ್ಮ ಅಣ್ಣ ನೋಡ್ ನಾನು ಹತ್ಕೊಂಡ್ಬಿಟ್ಟ. ನನ್ಗೆ ಹೆಂಗಾಗ್ಬಿಟ್ಟಿದೆ ನಾನಂದ್ರೆ, ಸಿಮೆಂಟ್ ಲಾರಿ ಕೆಲಸ ಮಾಡ್ತೀನಲ್ಲ, ಫುಲ್ ಅದು ಧೂಳು ಎಲ್ಲ ಬಿದ್ದು ಇದೆಲ್ಲ ಫುಲ್ ವೈಟು, ಇದೆಲ್ಲ ತಲೆ ಕೂದಲ ಕೆಂಚಾಗ್ಬಿಟ್ಟಿತ್ತು ಫುಲ್ಲು, ಗುರ್ಸಿರೋ ತರ ಆಗ್ಬಿಟ್ಟಿದ್ದೆ ನಾನು.
ಹ್ಮ್ ಹಾ <laughs>
ಇಮಿಡಿಯೇಟ್ಲಿ ಅವನೇ ಸ್ನಾನ ಮಾಡಿಸ್ಬಿಟ್ಟು ಸ್ಟುಡಿಯೋಗೆ ಹೋಗಿ ಫೋಟೋಗಳನ್ನ ತೆಗೆದು ಜೊತೆಲಿ ನಿಂತ್ಕೊಂಡು ಹಿಂಗೆಲ್ಲ ಫೋಟೋಗಳು ತಕೊಂಡು ಮನೆಗೆ ಫೋನ್ ಮಾಡಿ, ಇಲ್ಲ ಬಂದೇನಿ ಈ ತರ ಮನೆಗೆ ಬಂದಿ ನೋಡ್ಕೊ ಬಂದೇನೆ ಅಂದ್ರು.
ಹಾ ಹ್ಮ್ ಹ್ಮ್
ಅಲ್ಲಿಗೆ ಒಬ್ಬ ಫ್ರೆಂಡ್ ಕೆಲ್ಸಕ್ಕೆ ಬಂದು ಸೇರ್ಕೊಂಡಿದ್ದ ಹೋಟ್ಲಿಗೆ. ಅವನು ಎಲ್ಲ ಹೀರೋ ಹೀರೋ ಅಂತ ಕರೀತಿಲ್ಲ, ಅವ್ನಿಗೆ ಯಾಕೆ ನಿಮ್ಮನ್ನೆಲ್ಲ ಹೀರೋ ಹೀರೋ ಅಂತ ಕರೀತಾರೆ ಅಂತ ಕೇಳ್ದ ಅವನು. ಇಲ್ಲ ಈ ತರ ಆಕ್ಟರ್ ಆಗ್ಬೇಕಂತ ಬಂದು ಹೋಟೆಲ್ ಕೆಲಸ ಮಾಡಕ್ಕೆ ಹೋದ ಗುರು, ನಾನು ಡೈರೆಕ್ಟರ್ ಆಗ್ಬೇಕಂತ ಬಂದಿದ್ದೀನಿ ಅಂತ ಅವನು ಅಂದ.
<laughs> ಹಾ.
ಓ, ಹಂಗಾರೆ ನಡಿ, ಅವನು ರೂಮ್ ಮಾಡ್ಕೊಂಡಿದ್ದ, ಸರಿ ಈ ಕೆಲಸ ಮಾಡಿ ವರ್ಕೌಟ್ ಆಗಲ್ಲ, ಹೋಟ್ಲು ಇದನ್ನೆಲ್ಲ ಬಿಡು, ನಾವು ಹೋಗಲ್ ಕೆಲ್ ರೂಮಲ್ಲಿ ನನ್ನ ರೂಮ್ ಇದಲ್ಲಿ ಹೋಗೋಣ, ಹೋಟ್ಲ್ ಕೆಲಸ ಬಿಟ್ಬಿಟ್ಟು ನಮ್ಮ ಯಜಮಾನ್ರು ಹೇಳಿದ್ರು, ಇವೆಲ್ಲ ನಿಮ್ ಬ ಗೊತ್ತಾಗಲ್ಲ ಕಂಡ್ರು, ಅವೆಲ್ಲ ಗೊತ್ತಾಗಲ್ಲವಲ್ಲ, ಇದು ತುಂಬಾ ದೊಡ್ಡ ನಿಮ್ಗೆಲ್ಲ ಬೇಡ ಅಂತಂದ್ರು. ಹೋಟ್ಲ್ ಕೆಲಸ ಬಿಟ್ಟು ಯಾವಾಗ ಅವನ ಜೊತೆ ರೂಮಿಗೆ ಹೋಗಿ ಸೇರ್ಕೊಂಡು ಗೊತ್ತಾ, ಅಲ್ಲಿಂದ ಬೇರೆ ತರ ಜರ್ನಿ ಶುರು ಆಯ್ತು. ಅಲ್ಲಿ ಇದು ಬಿಗಿನಿಂಗ್ ಎಪಿಸೋಡ್ಗಳು.
ಎಸ್, ಓಕೆ, ಮುಂದಿನ ಎಪಿಸೋಡ್ಗಳಲ್ಲಿ ಬೇರೆ ಬೇರೆ ವಿಚಾರನ ಮಾತಾಡೋಣ, ಸೀರಿಯಲ್ಲು, ಸಿನಿಮಾ ಎಲ್ಲದ್ರ ಬಗ್ಗೆ.
ಹೌದು,
ಧನ್ಯವಾದ.
thank you.
bntv, ಇದು ನಿಮ್ಮ ಧ್ವನಿ.